ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. Adya Pustaka Bhandara ದಲ್ಲಿ ಲಭ್ಯವಿರುವಂತಹ ಹಲವಾರು ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ನಿಮಗೆ ಈ ಚಾನಲ್ನಲ್ಲಿ ಬರ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಮರೆಯದೆ ಎಲ್ಲರೂ ಕೂಡ ಈ Adya Pustaka Bhandara ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನಮ್ಮ ಈ Adya Pustaka Bhandara ದಲ್ಲಿ ಲಭ್ಯವಿರುವಂತಹ ಹಲವಾರು ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ವಿವರಣೆಯನ್ನು ಒಳಗೊಂಡಿರುವಂತಹ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಯಾಕಂದರೆ ಈ ಸಂಕ್ಷಿಪ್ತ ಮಾಹಿತಿ ಇರುವಂತಹ ವಿಡಿಯೋಸ್ಗಳನ್ನ ನೀವು ನೋಡೋದ್ರಿಂದ ಆ ಪುಸ್ತಕದ ಒಳಗಡೆ ಏನಿದೆ, ಆ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅನ್ನೋದ್ರ ಸಂಪೂರ್ಣ ಮಾಹಿತಿ ಕೂಡ ನಿಮಗೆ ಇದರಲ್ಲಿ ಸಿಗ್ತಾ ಇರುತ್ತೆ. ಇವತ್ತು ಕೂಡ ನಾವು ಈ Adya Pustaka Bhandara ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತೊಂದು ವಿಶಿಷ್ಟವಾದ ಮತ್ತು ವಿಸ್ತಾರವಾದ ಪುರಾಣದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕದಲ್ಲೂ ಕೂಡ ನಮಗೆ ಶ್ಲೋಕ ಮತ್ತು ವಿವರಣೆ ಸಹಿತವಾಗಿರುವಂತಹ ಈ ವಿಶೇಷವಾದ ಪುಸ್ತಕ ಅಂದರೆ ಈ ಪುರಾಣ ಪುಸ್ತಕ ಆಗಿದೆ. ಅದು ಯಾವುದು ಅಂತಂದರೆ ಇಲ್ಲಿ ನೋಡ್ಬೋದು, ಶ್ರೀ ವಿಷ್ಣು ಪುರಾಣಂ ಅಂತ ಹೇಳ್ಬಿಟ್ಟು ಇದು ಎರಡು ಭಾಗಗಳನ್ನು ಒಳಗೊಂಡಿದೆ. ಅಂದರೆ ಮೊದಲನೇ ಭಾಗ ಮತ್ತು ಎರಡನೇ ಭಾಗವನ್ನು ಈ ಪುಸ್ತಕ ಒಳಗೊಂಡಿದೆ. ಈ ಪುಸ್ತಕದಲ್ಲಿ ಇರುವಂತಹ ವಿಶೇಷವಾದ ಮಾಹಿತಿಗಳೇನು, ಈ ಪುಸ್ತಕದ ಒಂದು ಪುಟಗಳು ಎಷ್ಟು, ಈ ಪುಸ್ತಕದ ಬೆಲೆ ಏನಾಗಿದೆ ಮತ್ತು ಈ ಪುಸ್ತಕದ ಲೇಖಕರು ಯಾರು ಅಂತಲೂ ಕೂಡ ನಾವೀಗ ತಿಳ್ಕೋಣ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ಶ್ರೀ ವಿಷ್ಣು ಪುರಾಣಂ ಅಂತ ಇದೆ. ಪ್ರಥಮ, ದ್ವಿತೀಯ, ತೃತೀಯ ಅಂಶಗಳು ಅಂತ ಹೇಳ್ಬಿಟ್ಟು ಈ ಮೊದಲನೇ ಭಾಗದಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ಬೋದು ಸಂಪುಟ 1 ಅಂತಲೂ ಕೂಡ, ಅಂದರೆ ಇದು ಮೊದಲನೇ ಭಾಗ ಆಗಿದೆ. ಈ ಪುಸ್ತಕದ ಅನುವಾದಕರು ಬಂದ್ಬಿಟ್ಟು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ವಿದ್ವಾನ್ ಎನ್ ರಂಗನಾಥ ಶರ್ಮಾ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಅನುವಾದಕರಾಗಿದ್ದಾರೆ. ಈಗ ನಮಗೆ ಈ ಪುಸ್ತಕದಲ್ಲಿ ಬರುವಂತಹ ಆ ವಿಷಯಗಳು ಯಾವುದು, ಅಂದರೆ ಆ ಕತೆಗಳು ಯಾವುದು ಅಂತ ನಾವೀಗ ನೋಡೋದಕ್ಕೆ ಹೋದರೆ, ಮೊದಲನೇದಾಗಿ ಈ ಭಾಗ 1 ಅಂದರೆ ವಿಷ್ಣು ಪುರಾಣದ ಭಾಗ 1 ಪುಸ್ತಕದಲ್ಲಿ ಬರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತಂದರೆ ಒಟ್ಟು 634 ಪುಟಗಳನ್ನು ಈ ಮೊದಲನೆಯ ಭಾಗದ ಪುಸ್ತಕ ಒಳಗೊಂಡಿದೆ. ಈ ಪುಸ್ತಕದ ಪರಿವಿಡಿಯನ್ನು ನಾವೀಗ ಒಂದ್ಸಾರಿ ನೋಡೋಣ, ಅಂದರೆ ಯಾವ ಯಾವ ಕತೆಗಳು ಬರುತ್ತೆ ಅಂತ ನಾವೀಗ ನೋಡೋಣ. ಪರಿವಿಡಿಯಲ್ಲಿ ಬರುವಂತಹ ಪ್ರಥಮಾಂಶದಲ್ಲಿ ಯಾವ ಯಾವ ಕತೆಗಳು ಬರ್ತಾವಂತಂದರೆ, ಮೊದಲನೇದಾಗಿ ಮೈತ್ರೇಯರು ಪರಾಶರರನ್ನು ಕುರಿತು ಪ್ರಶ್ನಿಸುವುದು, ಪರಾಶರರು ರಾಕ್ಷಸ ವಿನಾಶಕ್ಕಾಗಿ ಯಜ್ಞ ಮಾಡುವುದು, ವಸಿಷ್ಠರು ಅದನ್ನು ತಡೆಯುವುದು, ಪುಲಸ್ತ್ಯರು ಪ್ರಸನ್ನರಾಗಿ ಪರಾಶರರಿಗೆ ದಿವ್ಯ ಜ್ಞಾನವನ್ನು ಅನುಗ್ರಹಿಸುವುದು, ಪರಾಶರರು ವಿಷ್ಣು ಪುರಾಣವನ್ನು ಹೇಳಲು ಆರಂಭಿಸುವುದು. ಅಂದರೆ ಮೊದಲನೇದಾಗಿ ನಾವು ನೋಡ್ತಾ ಇರುವಂತಹ ಈ ವಿಶಿಷ್ಟವಾದ ಕಥೆಗಳು ಈ ಪುಸ್ತಕದಲ್ಲಿ ವಿಸ್ತಾರವಾಗಿ ಶ್ಲೋಕ ಮತ್ತು ಅರ್ಥ ಸಹಿತವಾಗಿ ಬರುತ್ತೆ. ಮತ್ತು ನಾವಿಲ್ಲಿ ಎರಡನೇದು ನೋಡೋದಕ್ಕೆ ಹೋದರೆ, ವಾಸುದೇವನ ಸ್ವರೂಪ ಪ್ರಧಾನವೇ ಮೊದಲಾದ 24 ತತ್ವಗಳ ಉತ್ಪತ್ತಿ, ತ್ರಿಮೂರ್ತಿಗಳ ಕಾರ್ಯ, ವಿಷ್ಣುವಿನ ಮಹಿಮೆ ಅಂತ ಇದು ಎರಡನೇದಾಯಿತು. ಇದರಲ್ಲೂ ಕೂಡ ನಮಗೆ ವಿಸ್ತಾರವಾದ ಕಥೆಗಳನ್ನು ಈ ಪುಸ್ತಕ ತಿಳಿಸುತ್ತೆ. ಮೂರನೇದಾಗಿ ಕಾಲ ವಿಭಾಗ, ಬ್ರಹ್ಮಾದಿಗಳ ಆಯಸ್ಸು, ಪಾದ್ಮ ಮತ್ತು ವರಾಹ ಕಲ್ಪಗಳು ಅಂತ ಹೇಳ್ಬಿಟ್ಟು ಈ ಕಲ್ಪಗಳ ಬಗ್ಗೆನೂ ಕೂಡ ತುಂಬಾನೇ ವಿಶಿಷ್ಟವಾದಂತಹ ಮಾಹಿತಿಗಳನ್ನು ನಾವು ಇದರಲ್ಲಿ ನೋಡ್ಬೋದು. ಮತ್ತೆ ನೀವು ಇಲ್ಲಿ ನೋಡ್ಬೋದು, ಪೃಥ್ವಿಯಿಂದ ಶ್ರೀಮನ್ ನಾರಾಯಣನ ಸ್ತುತಿ, ವರಾಹ ರೂಪದಿಂದ ಅವಳನ್ನು ಮೇಲೆತ್ತುವುದು. ನೋಡಿದ್ರೆ ನಾವೀಗ ಸೃಷ್ಟಿಯನ್ನ ಯಾವ ರೀತಿಯಾಗಿ ಪ್ರಾರಂಭವಾಗುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಆ ಎಲ್ಲ ವಿಷಯಗಳನ್ನು ಕೂಡ ಪ್ರತಿಯೊಂದು ಪುರಾಣವೂ ಕೂಡ ಸ್ಪಷ್ಟವಾಗಿ ತಿಳಿಸುತ್ತೆ. ಇದರಲ್ಲೂ ಕೂಡ ತುಂಬಾನೇ ಸ್ಪಷ್ಟವಾದ ವಿಸ್ತಾರವಾದ ಮಾಹಿತಿಯನ್ನು ಕೂಡ ನಾವು ನೋಡ್ಬೋದು. ಈ ರೀತಿಯಾಗಿ ನಮಗೆ ಈ ಪುಸ್ತಕದ ಒಳಗಡೆ ಇರುವಂತಹ ವಿಶೇಷವಾದ ಕಥೆಗಳನ್ನು ನಾವು ನೋಡ್ಬೋದು. ಈಗ ನಾವು ಈ ವಿಷ್ಣು ಪುರಾಣದ ಭಾಗ 2 ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು ಶ್ರೀ ವಿಷ್ಣು ಪುರಾಣಂ ಚತುರ್ಥ ಪಂಚಮ ಷಷ್ಠಾಂಶಗಳಂತ ಹೇಳಿ ಕಾಣಿಸ್ತದೆ. ಸಂಪುಟ 2 ಅಂದ್ರೆ ಭಾಗ 2 ಪುಸ್ತಕದ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಈ ಭಾಗ 2 ಪುಸ್ತಕದಲ್ಲಿ ನಮಗೆ ಇರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವೀಗ ನೋಡೋದಾದ್ರೆ, ಇದರಲ್ಲಿ ನಮಗೆ 638 ಪುಟಗಳನ್ನು, ಅಂದ್ರೆ 638 ಪುಟಗಳನ್ನು ಈ ಭಾಗ 2 ಪುಸ್ತಕವು ಕೂಡ ಒಳಗೊಂಡಿದೆ. ಇದರಲ್ಲೂ ಕೂಡ ವಿಶಿಷ್ಟವಾದ ಕಥೆಗಳನ್ನೇ ಮುಂದುವರಿತಾ ಹೋಗುತ್ತೆ. ಇದರಲ್ಲಿ ನಾವೀಗ ಪರಿವಿಡಿಯಲ್ಲಿ ನೋಡೋದಾದ್ರೆ ಚತುರ್ಥಾಂಶ ಅಂತ ಇದೆ. ಇದರಲ್ಲಿ ನಮಗೆ ಬರುವಂತಹ ವಿಶೇಷವಾದ ಕಥೆಗಳು ಯಾವುದು ಅಂತಂದ್ರೆ, ವೈವಸ್ವತ ಮನುವಿನ ವಂಶ, ರೈವತನು ತನ್ನ ಮಗಳಾದ ರೇವತಿಯೊಡನೆ ವರಾನ್ವೇಷಣೆಗಾಗಿ ಬ್ರಹ್ಮಲೋಕಕ್ಕೆ ಹೋಗುವುದು, ಬಲರಾಮನು ರೇವತಿಯನ್ನು ಮದುವೆಯಾಗುವುದು. ಈ ಕಥೆಗಳು ಕೆಲವೊಂದ್ಸರಿ ನಾವು ಕೇಳಿರ್ತೀವಿ, ಆದರೆ ಇದು ಯಾವ ಪುರಾಣದಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಸೊ ಈ ರೀತಿ ಮತ್ತೆ ವಿಶೇಷವಾದ ಕಥೆಗಳು ಬರುತ್ತೆ. ಮತ್ತೆ ಇದು ಹಾಗೆ ಮುಂದುವರಿತಾ ಹೋಗುತ್ತೆ. ಈ ಸಂಪೂರ್ಣವಾದಂತಹ ಈ ವಿಷ್ಣು ಪುರಾಣ ಏನಿದೆ, ಇದರಲ್ಲಿ ಬರುವಂತಹ ಕಥೆಗಳು ಯಾವುದು ಅಂತ ನಮಗೆ ಇಲ್ಲಿ ಪರಿವಿಡಿಯಲ್ಲಿ ನಾವು ನೋಡ್ತಾ ಹೋಗ್ತಾ ಇದೀವಿ. ಆದರೆ ಇದರ ಒಂದು ವಿಸ್ತಾರವಾದ ಮಾಹಿತಿ, ವಿಸ್ತಾರವಾದ ವಿವರಣೆ ನಮಗೆ ಈ ಒಳಗಡೆ ಇರುವಂತಹ ಪುಟಗಳಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ವಿಷ್ಣು ಪುರಾಣವು ಕೂಡ ತುಂಬಾನೇ ವಿಶೇಷವಾದ ಕಥೆಗಳನ್ನು ಒಳಗೊಂಡಿದೆ. ಸೊ ಹಾಗಾಗಿ ಈ ಪುಸ್ತಕವನ್ನು ಕೂಡ ಯಾರು ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ ಅಂದ್ರೆ, ಈಗ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಪುಸ್ತಕವನ್ನು ಯಾರೆಲ್ಲ ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ, ಇಲ್ಲಿ ಕೆಳಗಡೆ ಇರುವಂತಹ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ, ನಿಮಗೆ ಇದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮಗೆ ಪೋಸ್ಟ್ನ ಮಾಡಲಾಗುತ್ತೆ. ನಮಸ್ಕಾರ.